ಹಾಯ್, ಹಲೋ, ನಮಸ್ಕಾರ. ಚಾಟರ್ ಬಾಕ್ಸ್ ಚಾನಲ್ಗೆ ಸ್ವಾಗತ. ನಾನಿವತ್ತು ಎಲ್ಲಿದ್ದೇನೆ ನೋಡಿ, ನಾನಿವತ್ತು ಎಲ್ಲಿದ್ದೀನಿ? ಮುನ್ನ ಈ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಹೊಸ ಹೊಸ ವಿಡಿಯೋ ಅಪ್ಡೇಟ್ ಮಾಡ್ತೀನಿ. ನಾನಿವತ್ತು ಬೆಂಗಳೂರಿನ ಆಕರ್ಷಣೀಯ ಪ್ರೇಕ್ಷಣೀಯ ಸ್ಥಳವಾದಂಥ ಟಿಪ್ಪು ಸುಲ್ತಾನ್ ಬೇಸಿಗೆ ಅರಮನೆಗೆ ಬಂದಿದ್ದೇನೆ. ಇದು ಇಂಡೋ ಇಸ್ಲಾಮಿಕ್ ವಾಸ್ತುಶಿಲ್ಪ ಶೈಲಿಯಲ್ಲಿ ಕಟ್ಟಿದ್ದಾರೆ. ಸಾವಿರದ ಏಳ್ನೂರ ತೊಂಬತ್ತೊಂದರ ಟಿಪ್ಪು ಆಳ್ವಿಕೆಯ ಕಾಲದಲ್ಲಿ ನಿರ್ಮಾಣವಾಗಿರುವಂತಹ ಅರಮನೆಯಾಗಿದೆ. ಈ ಕೋಟೆಯನ್ನು ಹೈದರಾಲಿ ಆರಂಭಿಸಿದರು. ಆ ನಂತರ ಇದನ್ನು ಟಿಪ್ಪು ಸುಲ್ತಾನ್ ಪೂರ್ಣಗೊಳಿಸಿದರು. ಈ ಮ ಅರಮನೆಯನ್ನು ತೇಗ ಎಂಬ ಮರ, ತೇಗಿ ಮರದಿಂದ ಕಟ್ಟಲಾಗಿದೆ. ಅಂದರೆ ಎಲ್ಲ ಮ ಅರಮನೆ ಒಳಗಡೆ ಇರುವ ಎಲ್ಲ ಬಾಗಿಲುಗಳು, ವಿಂಡೋಗಳು, ಎಲ್ಲ ಮೇಲ್ಛಾವಣಿಗಳೆಲ್ಲ ಕೂಡ ಮರದಿಂದ ರಚನೆಯಾಗಿರುವಂಥದ್ದು. ಈ ಅರಮನೆಯಲ್ಲಿ ಕಮಾನುಗಳು, ಕಂಬಗಳು, ಬಾಲ್ಕನಿಗಳು ತುಂಬ ಅದ್ಭುತವಾಗಿದೆ. ನೋಡ್ಬೋದು ನೀವು, ಡಿಫ್ರೆಂಟ್ ಸ್ಟೈಲಲ್ಲಿ ಕಟ್ಟಿದ್ದಾರೆ. ಎಲ್ಲ ಸೇಮ್ ಸೇಮ್ ಇದೆ. ಬ್ಯಾಕ್ ಬ್ಯಾಕ್ ಮತ್ತು ಫ್ರಂಟ್, ಅಂದರೆ ಹಿಂದೆ ಮತ್ತು ಮುಂದೆ ಎರಡೂ ಭಾಗದಲ್ಲಿ ಕೂಡ ಸೇಮ್ ರಚನೆಯನ್ನು ಹೊಂದಿದೆ. ಮಹಡಿ ಬಾಲ್ಕನಿಯಲ್ಲಿ ದರ್ಬಾರ್ ನಡೆಸ್ತಿದ್ರಂತೆ ಆಗಿನ ಕಾಲದಲ್ಲಿ. ಈ ಅರಮನೆಯ ಪಕ್ಕದಲ್ಲಿ ವೆಂಕಟರಮಣ ಸ್ವಾಮಿ ದೇವಸ್ಥಾನ ಕೂಡ ಇದೆ. ಈ ಅರಮನೆಯ ಮೇಲ್ ಮೇಲ್ಭಾಗದಲ್ಲಿ ಅಂದರೆ ಅಂತಃಪುರ ಕೂಡ ಒಂದು ಭಾಗದಲ್ಲಿ ಇತ್ತಂತೆ ರಾಣಿಯರಿಗೆ ಸ್ಟೇ ಮಾಡಲಿಕ್ಕೆ. ಆಮೇಲೆ ಈ ಕಲರ್ ಕಾಂಬಿನೇಷನ್ ಅಂತೂ ಅದ್ಭುತವಾಗಿದೆ. ಗೋಡೆಗಳ ತುಂಬ ಬಣ್ಣ ಬಣ್ಣದ ಚಿತ್ರಗಳು ಆಗಿನ ಕಾಲದಲ್ಲಿ ಕೆತ್ತಿಸಿದ್ರು, ರಚಿಸಿದ್ರು. ಆದರೆ ಈಗ ಅದು ಇನ್ನೂರು ಇನ್ನೂರೈವತ್ತು ವರ್ಷ ಆದ ಕಾರಣ ಎಲ್ಲ ಅಳಿಸಿ ಹೋಗಿದೆ. ಈ ಅರಮನೆಯ ಸುತ್ತ ಗಾರ್ಡನ್ ಇದೆ, ಹಸಿರು ಪ್ರಪಂಚವೇ ಇದೆ. ಇಲ್ಲಿಗೆ ಪ್ರೇಕ್ಷಣೀಯ ಸ್ಥಳವಾದ್ರಿಂದ ಬೆಂಗಳೂರಿಯನ್ಸ್ ಅಲ್ಲದೆ ಫಾರಿನರ್ಸ್ ಕೂಡ ಬರ್ತಾರೆ. ಇಲ್ಲಿ ನಮ್ಮ ಇಂಡಿಯನ್ಸಿಗೆ ಇಪ್ಪತ್ತು ರೂಪಾಯಿ ಎಂಟ್ರಿ ಫೀಸ್, ಮತ್ತು ಫಾರಿನರ್ಸಿಗೆ ಇನ್ನೂರು ರೂಪಾಯಿ ಇದೆ. ಈ ಅರಮನೆ ಎದುರುಗಡೆ ನೋಡಿ, ಈಗಾಗಲೇ ಸ್ವಿಮ್ಮಿಂಗ್ ಪೂಲ್ ಒಂದಿತ್ತು. ಅಂದರೆ ಆಗಿನ ಗತವೈಭವವನ್ನು ಸಾರಲಿಕ್ಕೆ ಈ ಅರಮನೆ ಒಂದು ನಮಗೆ ಇನ್ನು ನಿದರ್ಶನ. ಅವತ್ತು ಹಿಂಗೆಲ್ಲ ಇತ್ತು. ಇಷ್ಟು ನೋಡಿ, ಇದರ ಈ ಕಂಬಿಗಳ ಅಲಂಕಾರಗಳು ನೋಡಿ, ಕಂಬಗಳ ಅಲಂಕಾರಗಳು ಸಖತ್ತಾಗಿ ಮಾಡ್ತಾಯಿದ್ರು ಆವಾಗಿನ ಆಚಾರಿ ಬಡಗಿಗಳು. ಆಮೇಲೆ ಇದು ಏನು ಕೆತ್ತನೆ ಮಾಡುವುದೆಲ್ಲ ಎಷ್ಟು ಅದ್ಭುತವಾಗಿ ಈ ಒಂದು ಅರಮನೆಯನ್ನು ನಿರ್ಮಿಸಿದ್ದಾರೆ. ಅವರಿಗೆ ಒಂದು ದೊಡ್ಡ ಸೆಲ್ಯೂಟ್. ಆಮೇಲೆ ನಾನು ಈ ಅರಮನೆಗೆ ಹೋದೆ, ಎಂಜಾಯ್ ಮಾಡಿದೆ. ಬೇಸಿಗೆ ಅರಮನೆ, ನಾನು ಮಳೆಗಾಲ ಹೋಗಿದ್ದೇನೆ. ಬೆಂಗಳೂರಲ್ಲಿ ಈಗ ಮಳೆ ಇಲ್ಲ. ಸೊ ತುಂಬ ಖುಷಿ ಆಯಿತು.
ಹಳೆ ಕಾಲದ ರಾಜರ ಗತವೈಭವವನ್ನು ಎಷ್ಟು ಚಂದ ಸಾರ್ತಾ ಇದೆ ಅಲ್ವಾ?
ನೀವು ಒಂದ್ಸರಿ ಬೆಂಗಳೂರಿಗೆ ಬಂದರೆ ಈ ಅರಮನೆ ಒಂದ್ಸರಿ ನೋಡಿ.
ಈಗಲೂ ಕೂಡ ಉಳ್ಕೊಂಡಿದೆ ಅಂದರೆ ಆ ವಾಸ್ತುಶಿಲ್ಪದ ಸದೃಢತೆಯನ್ನು ನಾವು ಗಮನಿಸಬಹುದು ಇಲ್ಲಿ. ಇದು Bengaluru Krishnaraja market metro station ಪಕ್ಕದಲ್ಲಿದೆ. ನೀವು ಕೆ ಆರ್ ಮಾರ್ಕೆಟ್ ಬಸ್ಸಲ್ಲಿ ಹೋದರೆ ಈ ಅರಮನೆ ನಿಮಗೆ ನೋಡಿ ಬರ್ಬೋದು.
ಧನ್ಯವಾದಗಳು. ಬಾಯ್ ಬಾಯ್, ಇನ್ನೊಂದು ಸಾರಿ ಸಿಗ್ತೀನಿ.